ರಿವ್ಯೂ ಮಾಡ್ತಾರೆ, ಆ ಕಾರ್ ತಗೊಳ್ಳಿ, ಈ ಕಾರ್ ತಗೊಳ್ಳಿ, ಪಂಚ್ ತಗೊಳ್ಳಿ, ನೆಕ್ಸಾನ್ ತಗೊಳ್ಳಿ, ಸುಮಾರು ಕಾರುಗಳಿದೆ. ಆದರೆ ಕಾರ್ ಓಡಿಸೋದು ಹೆಂಗೆ? ಎಲ್ರಿಗೂ ನಮಸ್ಕಾರ. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಚೆನ್ನಾಗಿರ್ಬೇಕು ಅಂತ ಕೇಳ್ಕೊಂಡು ಇವತ್ತು ಇನ್ನೊಂದು ವೀಡಿಯೋಗೆ ನಿಮ್ಗೆಲ್ಲರಿಗೂ ಸ್ವಾಗತ. ಇವತ್ತು ವಿಡಿಯೋ ಸ್ಪೆಷಲ್ ಆಗಿರುತ್ತೆ. ಯಾಕೆ ಅಂದರೆ ನಾವು ದೊಡ್ಡ ಫೀಲ್ಡಿಗೆ ಬಂದಿದ್ದೀವಿ. ಕಾರ್ ಓಡಿಸೋದು ನಿಮ್ಗೆಲ್ಲರಿಗೂ ತೋರಿಸ್ತಾ ಇದ್ದೀನಿ. ನಾನು ಕಾರ್ ಕಲಿತು ನಾಲ್ಕು ದಿವಸ ಆಗಿದೆ. ತುಂಬ ಚೆನ್ನಾಗೇ ಕಾರ್ ಕಲ್ತಿದ್ದೀನಿ. ಅದೆಷ್ಟು ಬೇಗ ಕಲಿಬೋದು ಅಂತ ನಿಮಗೂ ತೋರಿಸ್ತೀನಿ. ನೀವು ನೋಡಿ, ಒಳ್ಳೆ ಈಸಿ ಸ್ಟೆಪ್ಸಿಂದ ನೀವು ಕಾರ್ನ ಆರಾಮಾಗಿ ಕಲಿಬೋದು. ನೋಡ್ಬೋದು, ನಮ್ಮ ಹತ್ರ ಇದೆ ಇಂಡಿಕಾ, ಇಪ್ಪತ್ತು ವರ್ಷದ ಹಳೇ ಕಾರು. ಆದರೂ ಇವತ್ತಿಗೂ ಗನ್ ಥರ ಹೋಗುತ್ತೆ. ಅದಕ್ಕೆ ನಮ್ಗೆ ಹೊಸ ಕಾರ್ಗಿಂತ ಹಳೆ ಕಾರ್ ಕಲಿಯೋ ಟೈಮಲ್ಲಿ ಹಳೆ ಕಾರೇ ನಮಗೆ ತುಂಬ ಇಂಪಾರ್ಟೆಂಟು, ಒಳ್ಳೆ ಎಕ್ಸ್ಪೀರಿಯನ್ಸ್ ಕೊಡುತ್ತೆ. ಅದರಿಂದ ನಾವು ನಮ್ಮ ಇಂಡಿಕಾನ ಹಾಕ್ಕೊಂಡು ಇವತ್ತು ಫೀಲ್ಡ್ಗಾದರೂ ಬಂದಿದ್ದೀವಿ. ನಾವು ಕಾರ್ ಕಲಿಬೇಕು ಅಂದಾಗ ಫಸ್ಟ್ ಮೇನ್ ಪಾಯಿಂಟು ಗಾಡಿ ಆಫಲ್ಲಿರಲಿ, ಯಾವತ್ತು ನ್ಯೂಟ್ರಲಲ್ಲಿರಲಿ. ನ್ಯೂಟ್ರಲಲ್ಲಿದ್ದರೆ ನೀವು ಕೀ ಆನ್ ಮಾಡಿದ್ರು ಕೂಡ ಮುಂದಕ್ಕೆ ಮೂವ್ ಆಗಲ್ಲ. ಅದಕ್ಕೋಸ್ಕರ ಯಾವತ್ತೇ ಆಗಲಿ ಇವು ನೀವು ನೋಡ್ಕೊಬೇಕಾಗಿರೋ, ಅಬ್ಸರ್ವ್ ಮಾಡಬೇಕಾಗಿರೋ, ಮೈಂಡಲ್ಲಿ ಇಟ್ಕೊಬೇಕಾಗಿರೋ ಅಂಥ ಸ್ಟೆಪ್ಸು. ಆಮೇಲೆ ನೀವು ನ್ಯೂಟ್ರಲಲ್ಲಿದೆಯಾ ಅನ್ನೋ ನೋಡ್ಕೊಳ್ಳಿ. ನ್ಯೂಟ್ರಲ್ ಅಂದರೆ ಗೇರ್ ಸೆಂಟ್ರಲ್ ಇರಬೇಕು, ಅದನ್ನೇ ನ್ಯೂಟ್ರಲ್. ಮತ್ತು ಆಮೇಲೆ ಗಾಡಿ ಸ್ಟಾರ್ಟ್ ಮಾಡ್ಕೊಳ್ಳಿ. ಯಾವತ್ತೇ ಆಗಲಿ ಸ್ಟೇರಿಂಗು ಈ ಥರ ಇಟ್ಕೊಳ್ಳಿ, ನಿಮಗೆ ಒಳ್ಳೆ ಬ್ಯಾಲೆನ್ಸ್ ಸಿಗುತ್ತೆ. ಅದಕ್ಕೋಸ್ಕರ ಸ್ಟೇರಿಂಗು ನಿಮಗೆ ಎರಡು ಕೈ ಈ ಥರ ನೈಂಟಿ ಡಿಗ್ರಿಯಲ್ಲೇ ಇರಬೇಕು ಸ್ಟೇರಿಂಗ್ ಮೇಲೆ, ಆ ಕಡೆ ಒಂದು ಈ ಕಡೆ ಒಂದು. ಸ್ಟೈಲ್ಗೋಸ್ಕರ ಶೋಕಿಗೋಸ್ಕರ ಈ ಥರ ಇಟ್ಕೊಳ್ಳೋದು, ಈ ಥರ ಇಟ್ಕೊಳ್ಳೋದು ಮಾಡೋಕ್ಕೆ ಹೋಗ್ಬೇಡಿ. ಈ ಥರ ಇಟ್ಕೊಂಡು ಓಡಿಸಿ. ಹ್ಯಾಂಡ್ ಬ್ರೇಕು ಇರುತ್ತೆ. ಈಗ ಬರೋ ಗಾಡಿಗಳಿಗೆ ಹ್ಯಾಂಡ್ ಬ್ರೇಕ್ ಇರಲ್ಲ ಬಿಡಿ, ಎಲ್ಲ ಸ್ಮಾರ್ಟ್ ಇವಾಗ. ಡ್ರೈವರ್ಗೆ ತುಂಬ ಪ್ರೆಷರು ಸ್ಟ್ರೆಸ್ಸು ಇಲ್ದಂಗೆ ಮಾಡಿದ್ದಾರೆ. ನೀವು ಹ್ಯಾಂಡ್ ಬ್ರೇಕ್ ಹಳೆ ಗಾಡಿಗಳು ಓಡಿಸೋದಾದರೆ ಹ್ಯಾಂಡ್ ಬ್ರೇಕ್ ಹಿಂಗಿರುತ್ತೆ. ಹಿಂಗೆ ಪ್ರೆಸ್ ಮಾಡಿದ್ರೆ, ಹಿಂಗೆ ಪ್ರೆಸ್ ಮಾಡಿ ಹಿಂಗೆ ಇಳಿಸಿದ್ರೆ ಹ್ಯಾಂಡ್ ಬ್ರೇಕು ಡೌನ್ ಆಗುತ್ತೆ. ಆಮೇಲೆ ಗಾಡಿ ನ್ಯೂಟ್ರಲಲ್ಲಿರಬೇಕು. ನ್ಯೂಟ್ರಲ್ ಅಂದರೆ ಹಿಂಗೆ ಸೆಂಟ್ರಲ್ಲಿ, ಸೆಂಟ್ರಲಲ್ಲಿದ್ದರೆ ನಿಮಗೆ ಈಸಿ ಆಗುತ್ತೆ. ನೋಡಿ, ನಿಮಗೆ ಆಟೋಮೆಟಿಕ್ಕಾಗಿ ಕೊಟ್ಟಿದ್ದಾರೆ ಇಲ್ಲಿ, ಅಬ್ಸರ್ವ್ ಮಾಡಿ. First gear, second gear, third, fourth, fifth, R ಅಂದರೆ ರಿವರ್ಸು. ಅದಕ್ಕೋಸ್ಕರ ನೀವು ನ್ಯೂಟ್ರಲಲ್ಲಿ ಹಿಂಗೆ ಸೆಂಟ್ರಲ್ ಇದ್ದರೆ ನ್ಯೂಟ್ರಲ್. ಆಮೇಲೆ ಇಲ್ಲಿ ಕೊಟ್ಟಿರ್ತಾನೆ ಮೂರು ಕೊಟ್ಟವ್ರು ನೋಡಿ, ಇಲ್ಲಿ ಮೂರು ಕೊಟ್ಟಿದ್ದಾರೆ. ಒಂದು ಇದರಲ್ಲಿ ಲೆಫ್ಟ್ ಸೈಡ್ಗೆ ಕ್ಲಚ್ಚು, ಲೆಫ್ಟ್ ಸೈಡ್ಗೆ ಕ್ಲಚ್ ಇದು, ಸೆಂಟ್ರಲ್ಲಿರೋದು ಬ್ರೇಕು. ಎಲ್ಲ ಗಾಡಿಗಳಿಗೂ ಸೆಂಟ್ರಲ್ಲೇ ಕೊಟ್ಟಿರ್ತಾನೆ ಬ್ರೇಕು. ನೀವು ಅದನ್ನು ಚೆನ್ನಾಗಿ ಮೈಂಡಲ್ಲಿ ಇಟ್ಕೊಳ್ಳಿ. ಆಮೇಲೆ ರೈಟ್ ಸೈಡ್ಗಿರೋದು ಎಕ್ಸ್ಲೇಟ್ರು, ಸೈಡ್ಗಿರೋದು ಕ್ಲಚ್ಚು, ರೈಟ್ ಸೈಡ್ಗಿರೋದು ಎಕ್ಸ್ಲೇಟ್ರು ಅಂತ ಗೊತ್ತಾಗಬೇಕು ಅಂದರೆ ಗಾಡಿ ನ್ಯೂಟ್ರಲಲ್ಲಿರುತ್ತೆ. ನಿಮ್ಗೆ ಆ ಥರ ಏನಾದರೂ ಕನ್ಫ್ಯೂಸ್ ಆಯಿತು ಅಂದರೆ ನೋಡಿ, ಗೇರು ಸೆಂಟ್ರಲ್ಲಿದ್ದರೆ ನ್ಯೂಟ್ರಲಲ್ಲಿದ್ದಂಗಲ್ವಾ.
ಹಾಗಾಗಿ ನೀವೇನು ಮಾಡ್ತೀರ ಅಂದರೆ ಈ ಥರ ಸ್ವಲ್ಪ ಎಕ್ಸ್ಲೇಟ್ರನ್ನ ಪ್ರೆಸ್ ಮಾಡಿದ್ರೆ ನಿಮಗೆ ಗಾಡಿ ರೈಸ್ ಆಗುತ್ತೆ. ರೈಸ್ ಆದರೆ ಗಾಡಿ ಅಂತೂ ಮುಂದಕ್ಕೆ ಮೂವ್ ಆಗಲ್ಲ, ಯಾಕಂದರೆ ರೈಸ್ ಆಗುತ್ತೆ ಅಷ್ಟೇ. ಯಾಕಂದರೆ ನೀವು ಗಾಡಿ ನ್ಯೂಟ್ರಲಲ್ಲಿ ಇಟ್ಟಿರ್ತೀರ, ಅದಕ್ಕೆ ಮೂವ್ ಆಗಲ್ಲ. ಸೇಮ್ ಬೈಕ್ ಓಡಿಸ್ದಂಗೆ, ಆದರೆ ಕೈ ಸ್ಟೇರಿಂಗು ಕೈಯಲ್ಲಿರುತ್ತೆ, ಹ್ಯಾಂಡ್ಲ್ ಇದ್ದಂಗೆ. ಈ ಕ್ಲಚ್ಚು ಬ್ರೇಕು ಅನ್ನೋದು ಎಲ್ಲ ಕಾಲಲ್ಲೇ ಕಂಟ್ರೋಲ್ ಮಾಡಬೇಕಾಗುತ್ತೆ ಅಷ್ಟೇ, ಇನ್ನೇನಿಲ್ಲ. ನೋಡಿ, ಹಿಂಗೆ ರೈಸ್ ಆದಮೇಲೆ ಅದು ಎಕ್ಸ್ಲೇಟ್ರು. ಇದನ್ನು ಪ್ರೆಸ್ ಮಾಡಿದ್ರೂ ಮುಂದಕ್ಕೆ ಮೂ ರೈಸ್ ಆಗಲಿಲ್ಲ ಅಂದರೆ ಅದನ್ನು ಕ್ಲಚ್ಚು. ಆ ಕ್ಲಚ್ಚನ್ನು ಪ್ರೆಸ್ ಮಾಡಿಕೊಂಡು ಇಲ್ಲಿ ನೀವು ಫಸ್ಟ್ ಗೇರ್ಗೆ ಹಾಕ್ಕೊಳ್ಳಿ. ಫಸ್ಟ್ ಗೇರ್ಗೆ ಹಾಕ್ಕೊಳ್ಳೋದು ಹೆಂಗೆ ಅಂದರೆ, ಜಸ್ಟ್ ಲೆಫ್ಟ್ ಸೈಡ್ಗೆ ಹಿಂಗೆ ಗೇರ್ನ ಮೂವ್ ಮಾಡಿಬಿಟ್ಟು ಹಿಂಗೆ ಮೂವ್ ಮುಂದಕ್ಕೆ ಮೂವ್ ಮಾಡಿದ್ರೆ ಅದೇ ಫಸ್ಟ್ ಗೇರು. ಫಸ್ಟ್ ಗೇರ್ಗೆ ಹಾಕಿ ಇವಾಗ ಗಾಡಿ ಮೂವ್ ಆಗುತ್ತೆ, ನಿಮಗೆ ತೋರಿಸ್ತೀನಿ ನೋಡಿ. ನಾವು ಗಾಡಿ ಮುಂದಕ್ಕೆ ಮೂವ್ ಮಾಡ್ತಾ ಇದ್ದೀವಿ. ಮೂವ್ ಮಾಡಿಕೊಂಡು ಫಸ್ಟ್ ಗೇರು ಸ್ವಲ್ಪ ಮೂವ್ ಆಗಬೇಕು. ನಾವು ಬೈಕಲ್ಲಿ ಮೂವ್ ಮಾಡ್ದಂಗೆ ಸ್ವಲ್ಪ ಮೂವ್ ಮಾಡಬೇಕು. ಸ್ವಲ್ಪ ಮೂವ್ ಮಾಡ್ತಾ ಮಾಡ್ತಾ ಸ್ವಲ್ಪ ಮೂವ್ ಆಗಿದ ತಕ್ಷಣ ಮತ್ತೆ ಕ್ಲಚ್ನ ಫುಲ್ಲು ನಿಮ್ಮ ಕಾಲಲ್ಲಿ ಎಷ್ಟು ಆಗುತ್ತೋ ಅಷ್ಟು ಪ್ರೆಸ್ ಮಾಡ್ಕೊಳ್ಳಿ. ಹಿಂಗಿರುತ್ತಲ್ವಾ, ಹಂಗೆ ಹಿಂದಕ್ಕೆ ಹಾಕೊಂಬಿಡಿ. ಹಿಂದಕ್ಕೆ ಹಾಕೊಂಡ್ರೆ ಸೆಕೆಂಡ್ ಗೇರು. ಕ್ಲಚ್ಚು ಸ್ವಲ್ಪ ಸ್ವಲ್ಪನೇ ಬಿಡ್ತಾ ಇರ್ರಿ. ಎಕ್ಸ್ಲೇಟ್ರು ರೈಸ್ ಮಾಡಿ ನೋಡಿ ಹೆಂಗ್ ಮೂವ್ ಮಾಡ್ತಾ ಇದೀವಿ. ನಾಲ್ಕು ದಿವಸದಲ್ಲಿ ನಾನು ಕಲ್ತಿರೋ ಕಾರ್ ಇದು, ಅರ್ಥ ಆಯ್ತಾ? ನಾವು ದೊಡ್ಡ ಫೀಲ್ಡ್ಗಾದ್ರೂ ಬಂದಿದೀವಿ. ನೀವು ಹೈವೇ ಅಲ್ಲಿ ಹೋದಾಗ ಹೋಗ್ಬೇಕು ಅಂದ್ರೆ ಸ್ವಲ್ಪ ಇಂಪ್ರೂವ್ ಆಗ್ಬೇಕು. ಆದ್ರೆ ನಾಲ್ಕು ದಿವಸದಲ್ಲಿ ನಾನು ಇಷ್ಟು ಕಲ್ತಿದ್ದೀನಿ. ಮತ್ತೆ ಸ್ವಲ್ಪ ಮೂವ್ ಆಗಿದ ತಕ್ಷಣ ನೀವೇನ್ ಮಾಡ್ಬೇಕು ಅಂದ್ರೆ ಥರ್ಡ್ ಗೇರ್ಗೆ ಹಾಕೊಬೇಕು. ಥರ್ಡ್ ಗೇರ್ಗೆ ಹಾಕೊಳ್ಳೋದು ಹೆಂಗೆ? ಏನಿಲ್ಲ, ಸಿಂಪಲ್. ಸೆಕೆಂಡ್ ಗೇರ್ ಹಾಕಿರ್ತೀರಾ, ಮತ್ತೆ ಆಮೇಲೆ ನೀವು ಜಸ್ಟ್ ಏನೂ ಇಲ್ಲ, ಮತ್ತೆ ಅದೇ ಸೇಮ್ ಕ್ಲಚ್ನ ಫುಲ್ ಪ್ರೆಸ್ ಮಾಡ್ಕೊಳ್ಳಿ. ಗಾಡಿ ಏನು ಸ್ಲೋ ಮಾಡೋ ಅವಶ್ಯಕತೆನೇ ಇಲ್ಲ, ಗಾಡಿ ಪಾಡಕ್ಕೆ ಗಾಡಿ ಹೋಗ್ತಾ ಇರಲಿ. ಇದು ಕ್ಲಚ್ನ ಮೂ ಪ್ರೆಸ್ ಮಾಡಿ, ಕ್ಲಚ್ಚನ್ನು ಪ್ರೆಸ್ ಮಾಡಿಬಿಟ್ಟು ಇಲ್ಲಿ ನೋಡಿ ತೋರಿಸ್ತೀನಿ ನಿಮ್ಗೆ. ಇದು ಸೆಕೆಂಡ್ ಗೇರ್. ಈಗ ನ್ಯೂಟ್ರಲ್ಗೆ ಹಾಕೊಂಡು ಹಿಂಗೆ ಜಸ್ಟ್ ಮುಂದಕ್ಕೆ ಹಾಕೋದು. ಮುಂದಕ್ಕೆ ಹಾಕಿದ್ರೆ ಥರ್ಡ್ ಗೇರ್ ಆಯಿತು. ಕ್ಲಚ್ಚು ಸ್ವಲ್ಪ ರಿಲೀಫ್ ಆಗಿ ಕ್ಲಚ್ ಬಿಟ್ಟು ಎಕ್ಸ್ಲೇಟರ್ನ ರೈಸ್ ಮಾಡ್ಕೊಂಡ್ರೆ ಮುಂದಕ್ಕೆ ಹೋಗ್ತಾ ಇರುತ್ತೆ. ಜಸ್ಟ್ ವೈಬ್ರೇಟ್ ಆಗ್ದಂಗೆ ಎರಡು ಕಂಟ್ರೋಲ್ ಮಾಡ್ಕೊಳ್ಳಿ ಕ್ಲಚ್ನ. ಮತ್ತೆ ಆಮೇಲೆ ನೀವು ಮಾಡ್ತಾ ಇರೋ ಕೆಲ್ಸದ ಮೇಲೆ ಗಮನ ಇರಲಿ. ಯಾವತ್ತೂ ಇಲ್ಲ ಅಂದ್ರೆ ಅದಕ್ಕೋ ಇದಕ್ಕೋ ಗುದ್ಬಿಡ್ತೀರಾ. ನಾನು ಕಲಿಬಾರ್ದು ಅಂತ ಇಂಟ್ರೆಸ್ಟಲ್ಲಿದ್ದೆ, ಆದರೆ ನಮ್ಮ ಭಾವ ಹೇಳಿದ ಒಂದು ಸಜೆಷನ್ನು, ಕಾರ್ ಕಲ್ತಿದ್ರೆ ನೀನು ಇವಾಗ ಓದೋದು ಎಷ್ಟು ಇಂಪಾರ್ಟೆಂಟು, ಕಾರ್ ಕೂಡ ಒಂದು ವಿದ್ಯೆನೇ. ಅದಕ್ಕೋಸ್ಕರ ಕಾರ್ ಕಲಿತೆ. ಒಂದ್ಸರಿ ನನ್ನ ಜೀವನದಲ್ಲಿ ಬಂದ್ಬಿಡಿ ಸ್ವಾತಿ, ನೀ ನಾನು ಡ್ರೈವರ್ ಥರ ಮುಂದೆ, ನೀವು ಓನರ್ ಥರ ಹಿಂದೆ ಆರಾಮಾಗಿ ಹೋಗ್ತಾ ಇರೋದೆ ಅಂತ ಒಂದು ಡೈಲಾಗ್ ಹೇಳ್ತಾರಲ್ಲ, ಅದೇ ಥರ. ಸೊ ನೀವು ಯಾವತ್ತಾದರೂ ಆ ಡೈಲಾಗ್ ಹೇಳೋ ಪರಿಸ್ಥಿತಿ ನಿಮಗೂ ಬರ್ಬೋದು. ಅದಕ್ಕೋಸ್ಕರ ಕಾರ್ ಕಲೀರಿ, ಕಾರ್ನ ಓಡಿಸೋದು ಕಲೀರಿ ಅಂತ ನಿಮ್ಮಲ್ಲಿ ಕೇಳ್ತಾ ಇದ್ದೀನಿ. ಅದಾದಮೇಲೆ ನಾವು ಇಷ್ಟೊತ್ತು ಹೋಗಿದ್ದು ಥರ್ಡ್ ಗೇರಲ್ಲಿ, ಈಗ ಫೋರ್ತ್ ಗೇರ್ ಹಾಕುವಂಥ ಸಮಯ. ಫೋರ್ತ್ ಗೇರ್ ಹೆಂಗಪ್ಪ ಹಾಕೋದು ಅಂದರೆ, ಇಲ್ಲಿ ನೋಡಿ, ಮತ್ತೆ ಕ್ಲಚ್ನ ಫುಲ್ ಪ್ರೆಸ್ ಮಾಡ್ಕೊಳ್ಳಿ, ಈ ಥರ ಇರುತ್ತೆ. ಇದೇ ನ್ಯೂಟ್ರಲ್ ಅಂತ ಹೇಳಿದ್ದೀನಿ. ಫೋರ್ತ್ ಗೇರ್ನ ಹಿಂಗೆ ಹಿಂದಕ್ಕೆ ಹಾಕೊಳ್ಳಿ. ಹಿಂದಕ್ಕೆ ಹಾಕೊಂಡು ಮತ್ತೆ ಕ್ಲಚ್ನ ಸ್ವಲ್ಪ ಸ್ವಲ್ಪನೇ ಬಿಡಿ, ಎಕ್ಸ್ಲೇಟರ್ನ ರೈಸ್ ಮಾಡಿ. ಗಾಡಿ ಮಾತ್ರ ಫುಲ್ ಮೂವ್ ಆಗಿಬಿಡುತ್ತೆ, ಗೊತ್ತಾಗುತ್ತೆ. ಆದರೆ ಈ ಥರ ನಾನು ನಾಲ್ಕು ದಿವಸಕ್ಕೆ ಈ ಥರ ಸ್ಟೇರಿಂಗ್ನ ಆ ಕಡೆ ಈ ಕಡೆ ಹಿಡ್ಕೊಂಡಿದ್ದೀನಿ. ನೀವು ಆ ಥರ ಮಾಡೋಕ್ಕೆ ಹೋಗ್ಬೇಡಿ. ಯಾವತ್ತೇ ಆಗಲಿ ನಿಮಗೆ ಎರಡೂ ಕೈ ಈ ಥರನೇ ಇರಬೇಕು. ಈ ಥರ ಇದ್ದರೆ ನಿಮಗೆ ಒಳ್ಳೆ ಬ್ಯಾಲೆನ್ಸ್ ಸಿಗುತ್ತೆ. ಯಾಕೆ ಕೈ ಲೆಫ್ಟ್ ಹ್ಯಾಂಡ್ ಎಲ್ಲಿರುತ್ತೋ ಅದೇ ಪೊಸಿಷನಲ್ಲಿ ರೈಟ್ ಹ್ಯಾಂಡು ಇಟ್ಕೊಳ್ಳಿ. ಅದು ನಿಮಗೆ ಬ್ಯಾಲೆನ್ಸ್ ಮಾಡೋದಕ್ಕೆ ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ಅದಾದಮೇಲೆ ನಿಮಗೆ ಆಟೋಮೆಟಿಕ್ಕಾಗಿ ಬರುತ್ತೆ. ನಾನು ನಾಲ್ಕು ದಿವಸದಲ್ಲಿ ಕಲ್ತಿರೋದು ಇದೆಲ್ಲ, ಆದರೆ ಸಿಕ್ಕಾಪಟ್ಟೆ ಕಲ್ತಿದ್ದೀನಿ ನಾನು. ಚೆನ್ನಾಗಿದೆ ಗಾಡಿ ಓಡ್ಸೋಕ್ಕೆ. ಈಗ ಹೆಂಗೆ ಹೋಗ್ತೀವಿ ಅಂತ ಫುಲ್ ಫಾಸ್ಟಾಗಿ ಹೋಗ್ತೀವಿ. ಇಷ್ಟು ಕಲ್ತ್ಬಿಟ್ಟಿದ್ದೀನಿ ನಾನು, ಇಷ್ಟು ಕಲ್ತ್ಬಿಟ್ಟಿದ್ದೀನಿ. ಬ್ಯಾಲೆನ್ಸ್ ಮಾಡ್ತಾ ಇದ್ರೆ ನಿಮಗೆ ಈಸಿ ಆಗುತ್ತೆ. ಆ ಕಡೆ ನೋಡ್ತಾ ಇರ್ಬೋದು ನೀವು ಔಟ್ ಸೈಡು ಹೆಂಗೆ ಹೋಗ್ತಾ ಇದೀವಿ ನಾವು ಕಾರಲ್ಲಿ. ನೋಡಿ, ಕ್ರಾಸಿಂಗು ಈಸಿಯಾಗಿ ತಿರುಗಿಸ್ಬಿಡ್ತೀನಿ. ಸಿಕ್ಕಾಪಟ್ಟೆ ಚೆನ್ನಾಗಿ ಬರ್ತಾ ಇದೆ ನನಗೂ ಅನ್ಕೊತಾ ಇದ್ದೀನಿ. ನನ್ನ ಮೇಲೆ ನನಗೆ ಕಾನ್ಫಿಡೆನ್ಸ್ ಇದೆ, ಚೆನ್ನಾಗಿ ಓಡಿಸ್ತೀನಿ ಅಂತ. ಅಷ್ಟೇ, ಚೆನ್ನಾಗಿ ಓಡಿಸ್ತಾ ಇದ್ದೀನಿ. ಅದಾದಮೇಲೆ ಏನೂ ಇಲ್ಲ, ನೀವು ಯಾವ ಗೇರಲ್ಲಿ ಇರ್ತೀರೋ ಕ್ಲಚ್ನ ಫುಲ್ ಪ್ರೆಸ್ ಮಾಡಿ ಈ ಥರ ನ್ಯೂಟ್ರಲ್ಗೆ ತನ್ನಿ, ಆಟೋಮೆಟಿಕ್ಕಾಗಿ ಗಾಡಿ ನಿಂತೋಗ್ಬಿಡುತ್ತೆ. ನಿಮಗೆ ಈ ಇನ್ಫಾರ್ಮೇಟಿವ್ ವಿಡಿಯೋ ಯೂಸ್ ಆಗುತ್ತೆ ಅನ್ಕೊತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಆಗಿಬಿಡಿ, ಎಲ್ಲರೂ ಲೈಕ್ ಮಾಡಿ, ಇನ್ನಷ್ಟು ಜನಕ್ಕೆ ತಲುಪೋಂಗಾಗಲಿ ಅಂತ ಹೇಳ್ತಾ ಇನ್ನೊಂದು ವಿಡಿಯೋ ಮಾಡೋವರೆಗೂ ಎಲ್ರಿಗೂ ಗುಡ್ ಬೈ.